ಮದ್ಯ ಭಾಂಡವ ದೇವನದಿಯೊಳಗದ್ದಿ ತೊಳೆಯಲು ನಿತ್ಯದಲ್ಲಿ ಪರಿಶುದ್ಧವಾಹುದೆಯಂದಿಗಾದರೂ ಹರಿಪದಾಬ್ಜಗಳ ಬುದ್ಧಿಪೂರ್ವಕ ಭಜಿಸದಮಗೆ ವಿರುದ್ಧವೆನಿಸುವವೆಲ್ಲ ಕರ್ಮ ಸಮೃದ್ಧಿಗಳು ದುಃಖವನೆ ಕೊಡುತಿಹವಧಮ ಜೀವರಿಗೆ.
ಗೃಹೇ ಗೃಹೇ ಗೋಪವಧೂಕದಂಬಃ ಸರ್ವೇ ಮಿಲಿತ್ವಾ ಸಮವಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ 09. ಮದ್ಯ ಭಾಂಡವ ದೇವನದಿಯೊಳಗದ್ದಿ ತೊಳೆಯಲು ನಿತ್ಯದಲ್ಲಿ ಪರಿಶುದ್ಧವಾಹುದೇ ಎಂದಿಗಾದರೂ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಂತರಂಗ ಶುದ್ಧಿ ಇಲ್ಲದ ಮಾಡುವ ಸರ್ವಕರ್ಮಗಳೂ ದುಃಖ ಫಲಗಳನ್ನೇ ಕೊಡುವವು ಎಂಬುದನ್ನು ದೃಷ್ಟಾಂತಪೂರ್ವಕವಾಗಿ ತಿಳಿಸುತ್ತಾರೆ. ದೇವನದಿ ಎಂದು ಪ್ರಖ್ಯಾತವಾದ ಗಂಗಾ ನದಿಯು ಶ್ರೀಹರಿಯ ಪಾದೋದ್ಭವೆ. ಅದರ ನೀರು ಅತ್ಯಂತ ಪವಿತ್ರ, ಸಮಸ್ತ ಪಾಪ ಪ್ರಕ್ಷಾಳನ ಮಾಡುವ ಧರ್ಮವುಳ್ಳದ್ದು. ಆದರೆ ಹೆಂಡದಿಂದ ತುಂಬಿದ ಕೊಡವನ್ನು ಗಂಗಾ ನದಿಯ ಪವಿತ್ರ ಉದಕದಲ್ಲಿ ಮುಳುಗಿಸಿ ಚೆನ್ನಾಗಿ ತಿಕ್ಕಿ ತೊಳೆದರೂ ಅದು ಎಂದೆಂದಿಗೂ ಶುದ್ಧವಾಗಲಾರದು. ಅಂತೆಯೇ ನಮ್ಮ ಸಾಧನ ಶರೀರವೆಂಬ ದೇಹವು ಭಾಂಡ ಸದೃಶ. ಸಚ್ಛಾಸ್ತ್ರಗಳ ಅಧ್ಯಯನ, ಪಾಠ ಪ್ರವಚನಗಳು, ಮನನ, ಜಪತಪಾದಿಗಳು, ಸತ್ಕರ್ಮಗಳ ಆಚರಣೆ ಇತ್ಯಾದಿಗಳು ಪರಮ ಪವಿತ್ರವಾದ ದೇವನದಿ ಜಲದ ಸಾದೃಶ. ಅಹಂಕಾರ ಮಮಕಾರಗಳಿಂದ ಗ್ರಸ್ತನಾಗಿ ಅಹಂ ಕರ್ತೃತ್ವ ಭಾವವನ್ನು ಹೊಂದಿ ಪ್ರಾಕೃತ ವಿಷಯಗಳ ಕಾಮನೆಯುಳ್ಳ ಮಾನವನು ಮಾಡುವ ಸತ್ಕರ್ಮಗಳೆಲ್ಲವೂ ಮದ್ಯ ಭಾಂಡದ ಸದೃಶ. ಶ್ರೀ ಪರಮಾತ್ಮನ ಬಿಂಬಕ್ರಿಯಾನುಸಂಧಾನವಿಲ್ಲದೆ ಅಂತಃಕರಣ ಶುದ್ಧಿ ಇಲ್ಲದ ಮಾನವರು ಏನು ಸತ್ಕರ್ಮಗಳನ್ನು ಆಚರಿಸಿದರೂ ಅವು ಮದ್ಯ ಭಾಂಡವನ್ನು ದೇವನದಿ ಪವಿತ್ರ ಜಲವು ಹೇಗೆ ಶುದ್ಧೀಕರಿಸುವುದಿಲ್ಲವೋ ಹಾಗೆಯೇ ಆ ಕರ್ಮಗಳೆಲ್ಲವೂ ವ್ಯರ್ಥ. ಅವು ಪಾಪ ಫಲವನ್ನು ಕೊಡುವುದೇ ಹೊರತು ಪುಣ್ಯಪ್ರದವಾಗಲಾರವು. ಅಂತಹ ಮಾನವರಿಗೆ ದುಃಖದ ವರ್ಧನೆಗೆ ಕಾರಣವಾಗುವವು. ಶ್ರೀಹರಿಯ ಚರಣ ಕಮಲಗಳ ವಿಸ್ಮೃತಿಯಿಂದ ಮಾಡುವ ಸತ್ಕರ್ಮಗಳಾವವು ನಿರರ್ಥಕವಾಗಿರುವವು. ಅವು ನರಕಾದ್ಯನರ್ಥಗಳನ್ನು ಹೊಂದಿಸುವವು. ಅಂತ್ಯದಲ್ಲಿ ಅಂಧ ತಮಸ್ಸೆಂಬ ದುರ್ಗತಿ ಪ್ರಾಪ್ತಿಗೆ ಕಾರಣವಾಗುವವು.
ಈ ಅಭಿಪ್ರಾಯವೇ ಶ್ರೀಮದ್ ಭಾಗವತ ಶಶಮಸ್ಕಂದದ ಪ್ರಥಮಾಧ್ಯಾಯದಲ್ಲಿ ನಿರೂಪಿಸಲ್ಪಟ್ಟಿದೆ. ಪ್ರಾಯಶ್ಚಿತ್ತಾನಿ ಚೀರ್ಣಾನಿ ನಾರಾಯಣ ಪರಾಣುಖೈ ನವೈ ಪುನಂತಿ ರಾಜೇಂದ್ರ ಸುರಾಕುಂಭಮಿವಾಪಗಃ. ಅಂದರೆ ನಾರಾಯಣನ ಸ್ಮರಣೆಯಿಂದ ಪರಾನ್ಮುಖನಾದವನಿಗೆ ಪಾಪ ಪರಿಹಾರಕ್ಕಾಗಿ ಮಾಡಿಕೊಳ್ಳುವ ಪ್ರಾಯಶ್ಚಿತ್ತ ರೂಪವಾದ ಕರ್ಮಗಳು ಅವನನ್ನು ಎಂದೆಂದಿಗೂ ಶುದ್ಧೀಕರಿಸಲಾರವು. ಪವಿತ್ರ ಜಲದಲ್ಲಿ ಸುರ ಕುಂಭ ಮಧ್ಯ ಭಾಂಡವನ್ನು ತೊಳೆದಂತೆ ಎಂದು ಶ್ಲೋಕಾರ್ಥ. ಮತ್ತು ಅನೈವಂ ವಿನ್ಮುಹತ್ ಪುಣ್ಯಂ ಕರ್ಮ ಕರೋತಿ ತದ್ದಾಸ್ಯಾಂ ತತಃ ಕ್ಷೀಯತೆ ಏವ ಶ್ರುತಿ ಅರ್ಥ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ಬಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.